ರಾಜ್ಯದಲ್ಲಿ ಆಪರೇಷನ್ ಕಮಲ ಪದೇ ಪದೇ ಫ್ಲಾಪ್ ಶೋ ಆಗ್ತಿದ್ರು, ಮತ್ತಷ್ಟು ಮಗದಷ್ಟು ಅನ್ನೋ ಆಪರೇಷನ್ಗಳಿಗೆ Bjp ಕೈ ಹಾಕಿದೆ. Bjp Congress ನಾಯಕರು ಪದೇ ಪದೇ ತೋಳ ಬಂತು ತೋಳ ಅಂತ ಕತೆ ಕೇಳಿ ಸುಮ್ಮನಾಗಿ ಬಿಟ್ಟಿದ್ರು. ಆದರೆ ಪ್ರತಿ ಬಾರಿಯೂ ಕ್ಲೈಮ್ಯಾಕ್ಸ್ ಅಂತ ತಲುಪುವ ವೇಳೆಗೆ Congress ನಾಯಕರು ಎಚ್ಚೆತ್ತುಕೊಂಡು ಅಸಮಾಧಾನಗೊಂಡವರನ್ನ ಬೆಲ್ಲದಿಂದ ಹೊರತಂದು ಸಮಾಧಾನ ಮಾಡುವ ಕೆಲಸವನ್ನು ಮಾಡ್ತಾಯಿದ್ರು. ಆದರೆ ಈ ಬಾರಿ ಬಜೆಟ್ ಮಂಡನೆ ವೇಳೆ ಕುಮಾರಸ್ವಾಮಿ ಸರ್ಕಾರವನ್ನು ಪತನಗೊಳಿಸುವ ಮಹತ್ವದ ಒಂದು ಕೆಲಸಕ್ಕೆ Bjp ನಾಯಕರು ಕೈ ಹಾಕಿದ್ದಾರೆ ಅಂತ ಹೇಳಲಾಗ್ತಿದೆ. ಈಗಾಗಲೇ ಮಾಜಿ ಮುಖ್ಯಮಂತ್ರಿಗಳಾದಂಥ ಡಿ ವಿ ಸದಾನಂದ ಗೌಡರು ಕುಮಾರಸ್ವಾಮಿ ಬಜೆಟ್ ಮಂಡಿಸೋದು ಡೌಟು ಅಂತ ಹೇಳಿದ್ದಾರೆ. ಮತ್ತೊಂದೆಡೆ ಮಾಜಿ ಡಿ ಸಿ ಎಂ ಅಶೋಕ್ ಸಹ ಬಜೆಟ್ ಮಂಡಿಸೋದು ಡೌಟು, Congress ನ ಇಪ್ಪತ್ತರಿಂದ ಇಪ್ಪತ್ತೈದು ಶಾಸಕರು ಅವರಿಗೆ ಕೈ ಕೊಡ್ತಾರೆ, ಅವ್ರ ಕೈಗೆ ಸಿಗ್ತಾ ಇಲ್ಲ ಅಂತ ಒಂದು ಬಾಂಬನ್ನು ಸಿಡಿಸಿದ್ದಾರೆ. ಈ ನಡುವೆ Bjp ಯ ನಾಲ್ಕು ಪ್ಲ್ಯಾನ್ಗಳು ಸರ್ಕಾರವನ್ನು ಕೆಡವೋಕೆ ರೆಡಿಯಾಗಿದ್ದಂತೆ. ಅಷ್ಟಕ್ಕೂ ಆ ಪ್ಲ್ಯಾನ್ಗಳೇನು ಅಂತ ನೋಡೋಣ. ಅದಕ್ಕೂ ಮುಂಚಿತವಾಗಿ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ನಂತರ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. Bjp plan number one, ಜಂಟಿ ಅಧಿವೇಶನದ ಮೊದಲ ದಿನವೇ ಅಂದರೆ ಆರನೇ ತಾರೀಕು ಬಂಡಾಯ ಶಾಸಕರಿಂದ ರಾಜೀನಾಮೆ ಕೊಡಿಸೋದು. ಹೌದು, ರಮೇಶ್ ಜಾರಕಿಹೊಳಿ, ಮಹೇಶ್ ಕುಮಟಳ್ಳಿ, ಬಿ ನಾಗೇಂದ್ರ, ಉಮೇಶ್ ಜಾಧವ್ ಸೇರಿದಂತೆ ಹದಿಮೂರು Congress Jds ಶಾಸಕರ ಒಂದು ತಂಡವನ್ನು ರಾಜೀನಾಮೆ ಕೊಡಿಸೋದು. ಆಗ ಮ್ಯಾಜಿಕ್ ನಂಬರ್ಗಿಂತ ಕಡಿಮೆ ದೋಸ್ತಿ ಸರ್ಕಾರದ ಬಲ ಕುಸಿಯಲಿದೆ. ಅಂದರೆ ಈಗ ಬಿ ಎಸ್ ಪಿಯ ಮಹೇಶ್ರನ್ನ ಸೇರಿದಂತೆ ದೋಸ್ತಿ ಸರ್ಕಾರದ ಬಲ ನೂರ ಹದಿನೆಂಟಿದೆ. ಹದಿಮೂರು ಜನ ರಾಜೀನಾಮೆ ಕೊಟ್ಟರೆ ನೂರೈದಕ್ಕೆ ಕುಸಿಯುತ್ತೆ. ಆಗ Bjp ಗೆ ಇಬ್ಬರು ಪಕ್ಷೇತರ ಬೆಂಬಲದೊಂದಿಗೆ ನೂರ ಆರು ಸ್ಥಾನವನ್ನು Bjp ಹೊಂದುತ್ತೆ. ಆಗ ಕುಮಾರಸ್ವಾಮಿ ರಾಜೀನಾಮೆ ನೀಡಬೇಕಾದಂಥ ಸನ್ನಿವೇಶ ಎದುರಾಗುತ್ತೆ. ತಕ್ಷಣ ನೂರಾರು ಸಂಖ್ಯಾಬಲದ Bjp ಸರ್ಕಾರ ರಚನೆಗೆ ಮುಂದಾಗಬಹುದು. ಪ್ಲಾನ್ ಟು, ಹದಿಮೂರು ಶಾಸಕರು Congress Jds ನಿಂದ ರಾಜೀನಾಮೆ ನೀಡಿದರೆ ರಮೇಶ್ ಜಾರಕಿಹೊಳಿ ಟೀಮ್ನ ನಾಲ್ವರ ಜೊತೆ ಮತ್ತಿಬ್ಬರು ಶಾಸಕರನ್ನ ಸೇರಿ ಆರು ಮಂದಿ ರಾಜೀನಾಮೆಯನ್ನು ಕೊಡಿಸಿ ದೋಸ್ತಿ ಸರ್ಕಾರ ನೂರ ಹದಿನೆಂಟು ಮೈನಸ್ ಆರು ನೂರ ಹನ್ನೆರಡಕ್ಕೆ ಕುಸಿಯುವಂತೆ ಮಾಡುವುದು. ಈ ಮೂಲಕ ಏನು ಕುಮಾರಸ್ವಾಮಿ ಬಜೆಟ್ ಮಂಡನೆ ಮಾಡಬೇಕು ಅಂತಿದ್ದಾರೆ, ಬಹುಮತ ನಿಮಗೆಲ್ಲ ಬಜೆಟ್ ಮಂಡನೆ ಮಾಡಬಾರ್ದು ಅಂತ Bjp ನಾಯಕರು ರಾಜ್ಯಪಾಲರ ಮೊರೆ ಹೋಗಿ ಬಜೆಟ್ ಮಂಡಿಸೋದನ್ನು ತಡೆಯುವ ಸಾಧ್ಯತೆ ಇದೆ. Bjp ಯ ಪ್ಲಾನ್ ನಂಬರ್ ತ್ರೀ, Congress ಅತೃಪ್ತ ಶಾಸಕರು ರಾಜೀನಾಮೆಗೂ ಮೊದಲೇ Bjp ಶಾಸಕರನ್ನ ದೋಸ್ತಿ ನಾಯಕರೇ ಸೆಳೆದು ಸಾಂವಿಧಾನಿಕ ಬಿಕ್ಕಟ್ಟು ಅಂತ ರಾಜ್ಯಪಾಲರನ್ನ ಮಧ್ಯಪ್ರವೇಶ ಮಾಡಿಸಿ Bjp ಯವರು ರಾಜ್ಯದಲ್ಲಿ ರಾಜ್ಯಪಾಲರ ಆಳ್ವಿಕೆ ಇರುವಂಥ ಸನ್ನಿವೇಶವನ್ನು ನಿರ್ಮಾಣ ಮಾಡೋ ಸಾಧ್ಯತೆ ಇದೆ. ಪ್ಲಾನ್ ನಂಬರ್ ನಾಲ್ಕು, ಅಂತಿಮವಾಗಿ ಇದು ಮಾತ್ರ ಈಗಾಗಲೇ ಈ ಬೆಳವಣಿಗೆ ಆಗ್ತಿದೆ ಅಂತ ಹೇಳ್ಬೋದು. ಸಚಿವ D K Shivakumar ಸರ್ಕಾರ ರಚನೆಗೆ ಮೂಲ ಕಾರಣಕರ್ತರು, ಹಾಗೆ ಸರ್ಕಾರ ಬಚಾವಾಗಲಿಕ್ಕೂ ಮೂಲ ಕಾರಣಕರ್ತರು. ಹೀಗಾಗಿ ಇವರ ಮೇಲೆ ಕಣ್ಣಿಟ್ಟಿರ್ತಕ್ಕಂಥ Bjp ನಾಯಕರು ಶತಾಯಗತಾಯ ಡಿ ಕೆ Shivakumar ರನ್ನು ಇಡೀ ವಿಚಾರಣೆ ನೆಪದಲ್ಲಿ ವಶಕ್ಕೆ ಪಡೆದು ಬಜೆಟ್ ವೇಳೆ ಅತೃಪ್ತರನ್ನ ಮನವೊಲಿಕೆಯಾಗದಂತೆ ರಾಜೀನಾಮೆ ಕೊಡಿಸಲು ತಂತ್ರಗಾರಿಕೆ ಮಾಡ್ತಾ ಇದ್ದಾರೆ. ಡಿ ಕೆ Shivakumar ರನ್ನ ಬಂಧಿಸಿ ತದನಂತರ ಸರ್ಕಾರವನ್ನು ಆಪರೇಷನ್ ಮಾಡಬೇಕು ಅನ್ನೋ ಲೆಕ್ಕಾಚಾರ ಸಹ ಇವರ ಮುಂದೆ ಇದೆ.
ಎಸ್ ವೀಕ್ಷಕರೇ, Bjp ನಾಯಕರ ಈ ಸರ್ಕಸ್, ದೋಸಿ ಸರ್ಕಾರದಲ್ಲಿ ಆಗ್ತಿರ್ತಕ್ಕಂಥ ಗದ್ದಲ ಗಲಾಟೆ, ಈ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಈ ಸರ್ಕಾರ ಉಳಿಬೇಕಾ ಉರುಳುಬೇಕಾ, ಹಾಗೆ ಸರ್ಕಾರವನ್ನು ವಿಸರ್ಜನೆ ಮಾಡಿ ಮತ್ತೊಮ್ಮೆ ಚುನಾವಣೆಗೆ ಹೋಗ್ಬೇಕಾ? ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ಸ್ ಮಾಡಿ. ಹಾಗೆ ಸ್ಟೋರಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇನ್ನು ಅಂತಿಮವಾಗಿ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ನಂತರ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು.